ವಿಶಾಲ್ ಈ ಹೆಸರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ತಮಿಳು ಚಿತ್ರರಂಗದ ಪ್ರತಿಭಾನ್ವಿತ ನಟ. ತಮಿಳು ಸ್ಟಾರ್ ನಟರಲ್ಲಿ ಇವರು ಕೂಡ ಒಬ್ಬರು. ಆದರೆ ಇತ್ತೀಚೆಗೆ ಇವರು ಯಾವ ಚಿತ್ರನೂ ಬಂದಿಲ್ಲ. ನಾವು ವೆಯ್ಟ್ ಮಾಡ್ತಾ ಇದ್ವಿ ಯಾವ್ದಾದ್ರು ಅಪ್ಡೇಟ್ ಕೊಡ್ತಾರಾ ಅಂತ. ಆದರೆ ಅವರು ಈಗ ಗುರುತು ಸಿಗ್ಲಾದಷ್ಟು ಬದಲಾಗಿದ್ದಾರೆ ಅಂತ ನೋಡಿ ತುಂಬಾ ಶಾಕ್ ಆಯಿತು. ಅವರು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಸಿನಿಮಾ ಕಾರ್ಯಕ್ರಮ ಒಂದರಲ್ಲಿ ಮೈಗಿಡಿದು ಮಾತಾಡಲು ಕೂಡ ಆಗ್ತಾ ಇರಲಿಲ್ಲ. ವಿಶಾಲ್ ಅವರ ಕೈ ನಡುಗ್ತಿತ್ತು, ಮಾತು ತೊದಲುತ್ತಿತ್ತು. ಅವರನ್ನು ನೋಡಿ ತುಂಬ ಅಭಿಮಾನಿಗಳು ಬೆಚ್ಚಿ ಬಿದ್ದಿದ್ರು. ಯಾಕೆಂದರೆ ಇದೊಂದು ಶಾಕಿಂಗ್ ನ್ಯೂಸ್ ಆಗಿತ್ತು. ಅವ್ರಿಗಷ್ಟೆಲ್ಲ ಕಷ್ಟ ಇದ್ದರೂ ಕೂಡ ಆ ಕಾರ್ಯಕ್ರಮದಲ್ಲಿ ಅವರು ಧೈರ್ಯವಾಗಿಯೇ ಮಾತಾಡಿದರು. ತನಗೇನೂ ಪ್ರಾಬ್ಲಮ್ ಇಲ್ಲ, ಎಲ್ಲದನ್ನ ರಿಕವರಿ ಮಾಡಿ ಹೊರಗಡೆ ಬರ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಮೇಲೆ ಅವರು ಮಾತಾಡ್ತಾ ಇದ್ರು. ಈ ಸುದ್ದಿ ಬೆನ್ನಲ್ಲೇ ಈ ನಟನ ಈ ಪರಿಸ್ಥಿತಿಗೆ ನಿರ್ದೇಶಕನೇ ಕಾರಣ ಅಂತ ಆರೋಪ ಕೇಳಿಬಂದಿದೆ. ನಟ ವಿಶಾಲ್ ಅವರ ಇಂದಿನ ಈ ಪರಿಸ್ಥಿತಿಗೆ ನಿರ್ದೇಶಕ ಬಾಲ ಅವರು ಕಾರಣ ಅಂತ ಒಬ್ಬ ಹಿರಿಯ ಪತ್ರಕರ್ತರು ಇತ್ತೀಚಿನ ಸಂದರ್ಶನದಲ್ಲಿ ಹೇಳಿದ್ದಾರೆ. ನಿರ್ದೇಶಕ ಬಾಲ ಅವರು ಮತ್ತು ವಿಶಾಲ್ ಅವರ ಅಭಿನಯದ ಅವನ್ ಇವನ್ ಚಿತ್ರದಲ್ಲಿ ವಿಶಾಲ್ ಲುಕ್ ಬದಲಿಸಿದ್ದಾರೆ. ಈ ಲುಕ್ನಿಂದ ನಟ ವಿಶಾಲ್ ಅವರಿಗೆ ಆರೋಗ್ಯ ಹದಗೆಟ್ಟಿದೆ. ಅಂದಿನಿಂದ ಇಂದಿನವರೆಗೂ ಕೂಡ ಅವರು ಅದನ್ನೇ ಸಫರ್ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಕೆಲ ವರ್ಷಗಳ ಹಿಂದೆ ನಟ ವಿಶಾಲ್ ಅವರು ಸತತವಾಗಿ ಹಿಟ್ ಕೊಡ್ತಾ ಬಂದಿದ್ರು. ನಿರ್ದೇಶಕರು ಏನು ಹೇಳ್ತಾ ಇದ್ರು, ವಿಶಾಲ್ ಅವರು ಅದನ್ನ ಥಟ್ಟಂತ ಮಾಡ್ತಾ ಇದ್ರಂತೆ. ಅದು ಅವರ ಡೆಡಿಕೇಶನ್ ಆಗಿತ್ತು. ಅವನ್ ಇವನ್ ಚಿತ್ರದಲ್ಲಿ ವಿಶಾಲ್ ದೃಷ್ಟಿ ನಾರ್ಮಲ್ ಆಗಿರಬಾರ್ದು, ಸ್ವಲ್ಪ ಚೇಂಜ್ ಬೇಕು ಅಂತ ನಿರ್ದೇಶಕ ಬಾಲ ಅವರು ಹೇಳಿದ್ರಂತೆ. ಅವ್ರು ಮಾಡ್ತಿರೋ ಆರೋಪಗಳ ಪ್ರಕಾರ ಅದಕ್ಕಾಗಿ ಅವರು ಕಣ್ಣಿಗೆ ಆಪರೇಷನ್ ಮಾಡಿಸಿದ್ರು. ದೃಷ್ಟಿಯನ್ನ ಬದಲಾಯಿಸಲು ಕಣ್ಣಿನ ಗುಡ್ಡೆಗಳನ್ನು ಎಳೆದು ಹೊಲಿಗೆ ಹಾಕಿದ್ರು ಅಂತ ಆರೋಪ ಇದೆ. ವಿಶಾಲ್ ಅವರಿಗೆ ಆರೋಗ್ಯ ಸಮಸ್ಯೆ ಅಲ್ಲಿಂದ ಶುರುವಾಗಿದೆ. ಅದು ಅವರಿಗೆ ಮೈಗ್ರೇನ್ ಆಗಲು ಕಾರಣವಾಗಿತ್ತು. ಅದರಿಂದ ಅವರು ತುಂಬಾನೇ ಸಫರ್ ಮಾಡಿದ್ರು. ತುಂಬ ಕಡೆ ಚಿಕಿತ್ಸೆ ಕೂಡ ಮಾಡಿದ್ರು. ಆದರೆ ಅವರಿಗೆ ಪರಿಹಾರ ಸಿಕ್ಕಿರಲಿಲ್ಲ ಅಂತ ಹೇಳ್ತಿದ್ದಾರೆ. ಹೀಗಾಗಿ ಈ ಪ್ರಾಬ್ಲಮ್ ಅತಿರೇಕಕ್ಕೆ ಹೋಗಿ ಈ ಪರಿಸ್ಥಿತಿಗೆ ಅವರೇ ಕಾರಣ ಅಂತ ಆರೋಪ ಮಾಡ್ತಿದ್ದಾರೆ. ಈ ಆರೋಪ ಸತ್ಯನಾ ಸುಳ್ಳು ಅಂತ ನಮಗೂ ಕೂಡ ಗೊತ್ತಿಲ್ಲ. ಆದರೆ ಅವನ್ ಇವನ್ ಚಿತ್ರದ ಅವರ ಪಾತ್ರಗಳನ್ನು ನೋಡಿದಾಗ ನಮಗೆ ಹಾಗನ್ಸೋದು ಸಹಜ. ಆದರೆ ನಿಜವಾಗ್ಲೂ ಅದೇ ಕಾರಣನ ಅಥವಾ ಬೇರೆ ಏನಾದರೂ ಸಮಸ್ಯೆ ಇದೆಯಾ ಅಂತ ಸ್ಪಷ್ಟನೆ ಕೊಡಬೇಕಾಗಿದೆ. ಇವತ್ತಿನ ಮಾಹಿತಿ ಇಷ್ಟು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.